Hi, welcome to my channel Spreading Stories in Kannada. ಬದುಕನ್ನು ಬದಲಿಸುವ ನುಡಿಮುತ್ತುಗಳು. ಜೀವನ ಎಂದರೆ ನೋವು ನಲಿವುಗಳ ಸಮ್ಮಿಲನ. ಸುಖದ ಸುಪ್ಪಿ ಸುಪ್ಪತ್ತಿಗೆಯಲ್ಲಿ ತೇಲಾಡುತ್ತಿರುವಾಗಲೇ ಅದೇನೋ ಅನಾಹುತ ಬಂದು ಅಪ್ಪಳಿಸಬಹುದು. ಕೆಲವೊಮ್ಮೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪುಗಳನ್ನು ಮಾಡುತ್ತೇವೆ. ಜೀವನದಲ್ಲಿ ಎಡವಿದಾಗ ಸಲಹೆ ನೀಡುವವರು ಇದ್ದೇ ಇರುತ್ತಾರೆ. ಕೆಲವರು ಅನುಭವದಿಂದಲೇ ಪಾಠ ಕಲಿಯುತ್ತಾರೆ. ಹಿರಿಯರ ಬುದ್ಧಿ ಮಾತು ಇಡೀ ವ್ಯಕ್ತಿತ್ವವನ್ನು ಬದಲಾಯಿಸಿ ಬಿಡುತ್ತದೆ. ಹಿರಿಯರ ಒಂದು ಸಣ್ಣ ಸಂದೇಶ ನಮ್ಮೆಲ್ಲರನ್ನೂ ಚಿಂತನೆಗೆ ಹಚ್ಚುತ್ತದೆ. ಹೌದು, ನುಡಿಮುತ್ತುಗಳೆಂದರೆ ಹಾಗೆ. ಅಲ್ಲಿ ಜೀವನಕ್ಕೆ ಬೇಕಾದ ಮಾರ್ಗದರ್ಶನದ ಸಾರಾಂಶವಿರುತ್ತದೆ. ಒಂದೆರಡು ವಾಕ್ಯದಲ್ಲಿ ಅನುಭವಗಳು ವ್ಯಾಖ್ಯಾನಗೊಂಡಿದ್ದು ಓದಲು ಹಿತವೆನಿಸುತ್ತದೆ. ನುಡಿಮುತ್ತುಗಳು ಹೆಚ್ಚಿನವರ ಬದುಕಿನಲ್ಲಿ ಸಣ್ಣದೊಂದು ಸಂಚಲನ ಮೂಡಿಸಿ ಸ್ಫೂರ್ತಿಯ ಸೆಲೆಯನ್ನು ಬಿಡುತ್ತದೆ ಬಿತ್ತುತ್ತದೆ ಸಾರಿ. ಅದರಿಂದಲೇ ಬದಲಾವಣೆಯ ಪ್ರಭೆ ಹೊತ್ತಿಕೊಳ್ಳುತ್ತದೆ. ಹಿತ ಸಂದೇಶವಿರುವ ಮಾತುಗಳು, ಭಾವವನ್ನು ತುಂಬುವ ಯುಕ್ತಿಗಳು ಓದಲು ಖುಷಿ. ಮನಸ್ಸಿದ್ದರೆ ನುಡಿಮುತ್ತುಗಳಿಂದಲೇ ನಮ್ಮ ನಡವಳಿಕೆಗಳನ್ನು ಬದಲಾಯಿಸಿಕೊಳ್ಳಬಹುದು. ನುಡಿಮುತ್ತುಗಳನ್ನು ರಚಿಸುವಲ್ಲಿಯೂ ಚಾಕಚಕ್ಯತೆ ಇರಬೇಕು. ಜತೆಗೆ ನಮ್ಮೊಳಗೆ ಅಂತಹ ಒಂದು ಭಾವವನ್ನು ತುಂಬಬೇಕು. ಇವುಗಳನ್ನು ಹನಿ ಹನಿ ಕಣಜಗಳನ್ನಾಗಿ ಬರೆಯಬಹುದು. ಒಟ್ಟಿನಲ್ಲಿ ಅವುಗಳು ನಮ್ಮೊಳಗೆ ನವಿರಾದ ಭಾವನೆಗಳನ್ನು ತರುವಂತಿದ್ದು ಭಾವನೆಗಳನ್ನು ತರುವಂತಿದ್ದು ಪಾಲಿಸಬೇಕು. Thank you. Video ಇಷ್ಟವಾದಲ್ಲಿ please likes like, share, subscribe ಮಾಡಲು ಮರೆಯದಿರಿ.